ಎಲ್ಲಾನು ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತೇನೆ. ಬಹಳ ಹೆಮ್ಮೆ ಅನ್ಸುತ್ತೆ ಸರ್, ನಿಮ್ಮ ಬಗ್ಗೆ ಒಂದು ಸಿನಿಮಾ ಮಾಡಿದ್ದೀರಾ. ನೀವು ಸಿನಿಮಾಗೆ ಬಂಡವಾಳ ಹಾಕಿಲ್ಲ, ಒಂದಷ್ಟು ಜನ ಕಲಾವಿದರಿಗೆ, ತಂತ್ರಜ್ಞರಿಗೆ ಬದುಕನ್ನ ಕಟ್ಟಿಕೊಟ್ಟಿದ್ದೀರ. ಈ ಮಾತು ಯಾಕೆ ಹೇಳಿ ಅಂದ್ರೆ, ನಾನು ಹೊಸದಾಗಿ ಬಂದಾಗ, ನಮ್ಮ ಧ್ರುವ ಹೊಸದಾಗಿ ಬಂದಾಗ, ಇವತ್ತು ಕೆರೆ ಬೇಟೆ ಅಂತ ಗೌರಿಶಂಕರ್ ಒಂದು ಸಿನಿಮಾ ಮಾಡಿದ್ದಾರೆ, ನಮ್ಮ ಪ್ರಮೋದ್, ಮತ್ತೆ ನಮ್ಮ ಪೃಥ್ವಿ ಅಂಬರ್ ಇರ್ಬೋದು, ದೀಕ್ಷಿತ್ ಶೆಟ್ಟಿ ಇರ್ಬೋದು, ಈ ಎಲ್ಲ ಹುಡುಗರು ಸಹ ಹೊಸದಾಗಿ ಬಂದಾಗ ನಮ್ಮನ್ನ ಕೈ ಹಿಡಿದಿದ್ದು, ಉಳಿಸಿದ್ದು, ಬೆಳೆಸಿದ್ದು ಹೊಸ ನಿರ್ಮಾಪಕರೇ ಹೊರತು ಯಾವ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳು, ದೊಡ್ಡ ದೊಡ್ಡ ನಿರ್ಮಾಪಕರು ಅಲ್ಲ. ದೇವರಾಣೆ. ಗೌಡ್ರೆ ಬನ್ನಿ. ಇವತ್ತು ಕನ್ನಡ ಚಿತ್ರರಂಗ ಏನಾದ್ರೂ ಉಳಿತಾ ಇದೆ, ಬೆಳೀತಾ ಇದೆ ಅಂದ್ರೆ ಅದು ಧೈರ್ಯವಾಗಿ ಎದೆ ತಟ್ಕೊಂಡು ಹೇಳ್ತೀನಿ, ಏನ್ ಕಾಂಟ್ರವರ್ಸಿ ಆದ್ರೂ ಆಗ್ಲಿ, ಅದು ಹೊಸ ನಿರ್ಮಾಪಕರಿಂದ, ಹೊಸ ಪ್ರೊಡ್ಯೂಸರ್ಸ್ ಇಂದ. ಅವರು ಬಂದು ಧೈರ್ಯವಾಗಿ ಹೊಸ ಹುಡುಗರನ್ನ ಇಟ್ಕೊಂಡು ಸಿನಿಮಾ ಮಾಡ್ತಾ ಇದ್ದಾರೆ ಹೊರತು ದೊಡ್ಡ ದೊಡ್ಡ ಬ್ಯಾನರ್ಗಳೆಲ್ಲ ಹೊಸ ಹುಡುಗರಿಗೆ ಅವಕಾಶ ಯಾವಾಗ ಕೊಡ್ತಾರೆ ಅಂದ್ರೆ ಅವರೊಂದು ಎರಡು ಮೂರು ಸೂಪರ್ ಡೂಪರ್ ಹಿಟ್ ಸಿನಿಮಾಗಳು ಕೊಡಬೇಕು. ಅವ್ರದ್ದು ಅಂತ ಒಂದು OTT ನಲ್ಲಿ ಸ್ಯಾಟಲೈಟು, ಇನ್ನೊಂದು ಮತ್ತೊಂದು ಥಿಯೇಟರ್ ಕಲೆಕ್ಷನ್, ಒಂದು ಬಿಸ್ನೆಸ್ ಅಂತ ಸೆಟ್ ಆಗಬೇಕು. ಇವೆಲ್ಲ ಆದ್ಮೇಲೆ ಅವ್ರು ಕರೆದು ಏನೋ ನಾವ್ ಇವ್ರಿಗೊಂದು ಲೈಫ್ ಕೊಡ್ತಾ ಇದೀವಿ ಅನ್ನೋ ತರ ಒಂದು ಬಿಸ್ನೆಸ್ ಮಾಡೋಷ್ಟರಲ್ಲಿ ಎಷ್ಟು ಜನ ಪ್ರತಿಭೆಗಳು ನಮ್ಮ ಕನ್ನಡ ಚಿತ್ರರಂಗದಿಂದ ದೂರವಾಗಿ ಹೋಗಿರ್ತಾರೆ ಗೊತ್ತಾ ಸರ್? ಇವತ್ತು ಕೆರೆ ಬೇಟೆ ಅಂತ ಒಂದು ಸಿನಿಮಾ ಬಂದಿದೆ, ದಯವಿಟ್ಟು ಎಲ್ಲರೂ ಹೋಗಿ ನೋಡಿ. ಒಂದು KTM ಅಂತ ಸಿನಿಮಾ ಬಂದಿದೆ, ಒಂದು ಬ್ಲಿಂಕ್ ಅಂತ ಸಿನಿಮಾ ಬಂದಿದೆ. ಈ ವಾರ ಸಾಕಷ್ಟು ಸಿನಿಮಾಗಳು ರಿಲೀಸ್ ಆಗಿದೆ, ದಯವಿಟ್ಟು ಥಿಯೇಟರ್ಗೆ ಹೋಗಿ ನೋಡಿ. ಹೊಸ ಹುಡುಗರನ್ನ ಉಳಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ಸರ್, ಅದ್ಭುತವಾದಂತ ಒಂದು ಸಿನಿಮಾ ಮಾಡಿದ್ದೀರಾ, ಸಾಕಷ್ಟು ಜನಕ್ಕೆ ಬದುಕನ್ನ ಕಟ್ಟಿಕೊಡುವಂತ ಒಂದು ಕೆಲಸ ಮಾಡಿದ್ದೀರಾ. ಭಗವಂತ ನಿಮಗೆ ಸದಾಕಾಲ ಒಳ್ಳೇದು ಮಾಡ್ತಾನೆ. ಆಮೇಲೆ ಏನಂದ್ರೆ, ಈವನ್ ರಾಜಕೀಯ ಕ್ಷೇತ್ರದಲ್ಲೂ ಸಹ ಹೊಸದಾಗಿ ಒಂದು ಕ್ಷೇತ್ರಕ್ಕೆ ಕಾಲಿಟ್ರು, ಬಹಳ ಘಟಾನುಘಟಿನ ಎದುರಾಕೊಂಡು ಇಡೀ ಆ ಕ್ಷೇತ್ರನೇ ನಡಗಿಸಿದ್ರು. ಅದೊಂದು ತುಂಬಾ ಹೆಮ್ಮೆ ನಮಗೆ. ಯಾಕಂದ್ರೆ ಹೊಸಬರಿಗೆ ಬಂದವರಿಗೆ ಒಂದ್ ಸ್ವಲ್ಪ ಭಯ ಇರುತ್ತೆ, ನಾವಿಲ್ಲಿ ಹುಟ್ಟು ಬೆಳೆದವರು ಅಲ್ಲಿ ಕ್ಷೇತ್ರಕ್ಕೆ ಹೋಗಿ ನಾವ್ ಹೆಂಗೆ ಪ್ರತಿಸ್ಪರ್ಧೆ ಮಾಡೋದು ಏನು ಅಂತ. ಆದ್ರೆ ಅವ್ರಿಗಿರುವಂತ ಒಂದು ತಾಕತ್ತು, ಒಂದು ತುಂಬ ಧೈರ್ಯ, ಒಳ್ಳೆ ಮನಸ್ಸಿಂದ ಅದನ್ನ ಮಾಡಿದ್ರು. ಸೊ ನಿಮ್ಮ ರಾಜಕೀಯ ಭವಿಷ್ಯ ತುಂಬಾ ಉಜ್ವಲವಾಗಿರ್ಲಿ ಅಂಡ್ ನಾವೆಲ್ಲರೂ ನಿಮ್ ಜೊತೆಲಿ ಇರ್ತೀವಿ ಅಂತ ಈ ಒಂದು ವೇದಿಕೆ ಮೇಲೆ ನಾವು ಹಾರೈಸ್ತೀವಿ. ಒಳ್ಳೇದಾಗ್ಲಿ. ಮತ್ತೊಮ್ಮೆ ಮಗದೊಮ್ಮೆ ಬಂದಿರತಕ್ಕಂಥ ಎಲ್ರಿಗೂ ಸಹ ಹೃತ್ಪೂರ್ವಕ ವಂದನೆಗಳು. Thank you, thank you so much. Love you once again. Happy birthday, sir. Thank you.
Lovely star lovely ಮಾತುಗಳು. Thank you so much, sir.
ಪ್ರೇಮ್ ಸರ್ಗೆ ಒಂದು ಜೋರ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಸರ್ ದಯವಿಟ್ಟು ನಮ್ಮ ಜೊತೆ ಇರಬೇಕು ಕೇಕ್ ಕಟ್ಟಿಂಗಿಗೆ. Prem sir, please request. <laughs> Okay, ಇನ್ನು ಈ ಕಾರ್ಯಕ್ರಮದಲ್ಲಿ ಬಂದು ಹಾಗೆ ಸೈಲೆಂಟ್ ಆಗಿ ಸಿಂಪಲ್ ಆಗಿ ಕೂತ್ಕೊಳ್ಳುವಂಥ ಒಬ್ರು ವ್ಯಕ್ತಿ, ನಮ್ಮ ಕನ್ನಡ ಚಿತ್ರರಂಗದ ಭರ್ಜರಿ ಪ್ರತಿಭೆ ಅವರು. ನಿರ್ದೇಶಕರಾಗಿ ಸಿನಿಮಾಗಳ ಮೂಲಕ ಪ್ರತಿಯೊಬ್ಬರ ಹೃದಯದಲ್ಲಿ ಒಂದು ಸ್ಪೆಷಲ್ ಫೀಲಿಂಗ್ ಕೊಡ್ತಾರೆ. ಆ ಕತೆಗಳ ರೀತಿ ಆ ರೀತಿ ಇರುತ್ತೆ. ನಮ್ಮ ಸಿಂಪಲ್ ಸುನಿ ಸರ್ಗೆ ಆತ್ಮೀಯವಾದ ಸ್ವಾಗತ. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಭುವನಂ ಗಗನಂ ಟೀಸರ್ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ತಿಳಿಸ್ಬೇಕು, ಶುಭ ಹಾರೈಸ್ಬೇಕು ಅಂತ ವಿನಂತಿ. ಜೋರ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮ ಕನ್ನಡದ ಹೆಮ್ಮೆಯ ನಿರ್ದೇಶಕರು ಸಿಂಪಲ್ ಸುನಿ ಸರ್ನ.
ಎಲ್ರಿಗೂ ನಮಸ್ಕಾರ. ಇವತ್ತಿಗೆ ಬಂದಿರೋ ಕಾರಣ ಮುನೇಗೌಡರು ಸರ್. ಮುನೇಗೌಡರು ಒಬ್ರು ಲೀಡರ್. ಯಲಹಂಕ ಕ್ಷೇತ್ರದವ್ರು ಗೊತ್ತಿರುತ್ತೆ, ನಾನು ಯಲಹಂಕ ಕ್ಷೇತ್ರದವನು. ಸೊ ಅವರು ಬಂದಿದ್ದೇ ಸದ್ದು ಮಾಡಿ ಸುದ್ದಿ ಮಾಡಿದಂಥವ್ರು ಮುನೇಗೌಡರು. ಸೊ ಅವ್ರ ಲೀಡರ್ಶಿಪ್ ಕ್ವಾಲಿಟೀಸ್ ಬಗ್ಗೆ ನಮಗೆ ಗೊತ್ತು. ಮತ್ತೆ ಕ್ರಿಕೆಟ್ ಅಲ್ಲಿ ಇದು ರಾಜ್ ಕಪ್ ಅಲ್ಲಿ ನಮ್ ಟೀಮ್ ತಗೊಂಡಿದ್ರು. ನಮ್ನೆಲ್ಲ ಅವ್ರು ಹೇಗ್ ನೋಡ್ಕೊಂಡ್ರು ಅನ್ನೋದ್ರ ಮೇಲೆ ಗೊತ್ತಾಗುತ್ತೆ. ಸೊ ಅವ್ರಿಗೆ ಯಾವ ಕ್ಷೇತ್ರನ ಎಷ್ಟು ಆರಿಸ್ತಾರೋ ಆರಿಸ್ಕೊಂತಾರೋ ಅವ್ರಿಗೆಲ್ಲರಿಗೂ ನೀವು ಸಪೋರ್ಟ್ ಮಾಡಿದ್ರೆ ಸೊ ನಿಮ್ನು ಅಷ್ಟೇ ಚೆನ್ನಾಗಿ ನೋಡ್ಕೊಂತಾರೆ. ಸೊ ಸಪೋರ್ಟ್ ಮಾಡಿ ಅವ್ರನ್ನ ಗೆಲ್ಸ್ಬೇಕು ಅಂತ ಕೇಳ್ಕೊಳ್ತೀನಿ. ಅದು ಬಿಟ್ಟು ಭುವನಂ ಗಗನಂ, ಆ ಹೆಸರೇ ತುಂಬಾ ಚೆನ್ನಾಗಿದೆ. ಆಕಾಶನು ಭೂಮಿ. ಸೊ ಇಲ್ಲೆಲ್ಲ ಸುದ್ದಿ ಆಗಂತ ಸಿನಿಮಾ ಆಗಿ ಭುವನಂ ಗಗನಂ ತುಂಬಾ ಚೆನ್ನಾಗಿದೆ. ಆಮೇಲೆ ಪ್ರಮೋದ್ ಸರ್ ಹೇಳ್ತಿದ್ರು, ಸೊ ಪ್ರೊಡ್ಯೂಸರ್ಗೆ ಒಂದು ರಿಕ್ವೆಸ್ಟ್, ಪ್ರೊಡ್ಯೂಸರ್ ಡೈರೆಕ್ಟರ್ಗೂ ದಯವಿಟ್ಟು ಅವ್ರಿಗೆ ಇನ್ನೊಂದು 4-5 ದಿನ ಒಂದು ಪ್ರಮೋಷನಲ್ ಸಾಂಗ್ ಶೂಟ್ ಮಾಡ್ಕೊಟ್ರೆ. ಸೊ ಅದ್ಬಿಟ್ಟು ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದೀರಾ. ಮತ್ತೆ ಪೃಥ್ವಿ ಅಂಬರ್ ಅವರು ಸೊ ತುಂಬಾ ಅದ್ಭುತವಾಗಿ ಅಭಿನಯಿಸಿದ್ರೆ, ಡ್ಯಾನ್ಸ್ ಅವರು ತುಂಬಾ ಚೆನ್ನಾಗಿ ಆಡ್ತಾರೆ. ಸೊ ಪ್ರತಿಯೊಬ್ಬರಿಗೂ ಸಿನಿಮಾಗಳು ಅಫ್ಕೋರ್ಸ್ ಎಲ್ಲರೂ ಹೇಳ್ತಾರೆ, ಹೊಸೊಬ್ರು ಸಿನಿಮಾಗಳನ್ನ ನೋಡಿ ಪ್ರೋತ್ಸಾಹಿಸಿ. ಮತ್ತೆ ಭಾರತದ ಸಿನಿಮಾ ಮಾರ್ಟಿನ್ಗೆ ನಾವೆಲ್ಲರೂ ವೆಯ್ಟ್ ಮಾಡ್ತಾ ಇದ್ವಿ. ಸೊ ಇಡೀ ಇಂಡಿಯಾ ವೆಯ್ಟ್ ಮಾಡ್ತಾ ಇದೆ. ಸೊ ಬಂದು ಆಕ್ರಮಿಸ್ಕೊಳ್ಬೇಕು. ಅವ್ರು ಹೇಗೆ ಅದು ಇಂಟರ್ನ್ಯಾಷನಲ್ ಕ್ವಾಲಿಟಿ ಮತ್ತೆ ಇಂಟರ್ನ್ಯಾಷನಲ್ ಶುರು ಆಗುತ್ತೆ, ಪಾಕಿಸ್ತಾನದಿಂದ ಶುರು ಆಗುತ್ತೆ. ಸೊ ನೆಕ್ಸ್ಟ್ Dhruva Sarja ಸರ್ಗೆ ಪಾಕಿಸ್ತಾನ ಅಭಿಮಾನಿಗಳ ತಂಡದ ಬಂದು ಹಾರೈಸಿ ಅಂತ ಕೇಳ್ಕೊತೀನಿ. ಸೊ ಪ್ರೇಮ್ ಸರ್ಗೆ ಪ್ರತಿಯೊಬ್ಬರು ಸಪೋರ್ಟಿವ್ ಆಗಿದ್ದಾರೆ. ಇಂಡಸ್ಟ್ರಿ, ಕನ್ನಡ ಇಂಡಸ್ಟ್ರಿ ನೋಡಿದ್ರೆ ಖುಷಿ ಆಗುತ್ತೆ. ಯಾಕಂದ್ರೆ ಯಾವತ್ತೂ ಇಲ್ಲಿ ಕಿತ್ತಾಟ ಇಲ್ಲ, ಪ್ರತಿಯೊಬ್ರು ಬಂದು ಪ್ರತಿಯೊಂದು ಸಿನಿಮಾಗೂ ಸಪೋರ್ಟ್ ಮಾಡ್ತಾ ಇದಾರೆ. ಸೊ ಅದು ಖುಷಿ ವಿಷಯ. ಧ್ರುವ ಸರ್ ಅವತಾರ ಪುರುಷ ಟೀಸರ್ ಲಾಂಚಿಗೆ ಬಂದಿದ್ರು, ಮತ್ತೆ ಒಂದು ಸರಳ ಪ್ರೇಮ ಕತೆ ಬಂದು ನೋಡಿ ಹಾರೈಸಿದ್ರು. ಪ್ರೇಮ್ ಸರ್ ಕೂಡ ನಮ್ದೆಲ್ಲ ಸ್ಟೋರೀಸ್ ಹಾಕ್ತಾ ಇದಾರೆ. ಪ್ರತಿಯೊಬ್ರು ಸಪೋರ್ಟ್ ಮಾಡ್ತಾ ಇದಾರೆ. ಬಟ್ ನಮಗೆ ಸಪೋರ್ಟ್ ಬರ್ತಾ ಇಲ್ದೇ ಇರೋದು ಕನ್ನಡಿಗ ಆಡಿಯನ್ಸ್ ಇಂದ ಈಗ. ಸೊ ದಯವಿಟ್ಟು ನೀವು ಬಂದು ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊತೀನಿ. Thank you, thank you.
Thank you. ನಮ್ಮ ಕ್ರಿಯೇಟಿವ್ ಬ್ರೈನ್ ಅವರು, ಯಾವಾಗ್ಲೂ ಏನೇ ಒಂದು ವಿಚಾರ ಇದ್ರಲ್ಲಿ ಒಂದು ಕ್ರಿಯೇಟಿವಿಟಿನ ಹುಡ್ಕುವಂತ ಸುನಿ ಸರ್ಗೆ thank you ಹೇಳ್ತಾ, ಮಾರ್ಟಿನ್ ಚಿತ್ರದ ಟೀಸರ್ ಈ ವೇದಿಕೆಯಲ್ಲೇ ನೋಡಿದ್ವಿ. ನಿರ್ಮಾಪಕರು ನಮ್ಮ ಜೊತೆಗೇನೆ ಇದ್ದಾರೆ. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಕನ್ನಡ ಚಿತ್ರರಂಗದ ಹೆಮ್ಮೆಯ ನಿರ್ಮಾಪಕರನ್ನ ವೇದಿಕೆ ಮೇಲೆ ಬರಮಾಡ್ಕೊಳ್ಳೋಣ. ಉದಯ್ ಮೆಹ್ತಾ ಅವರು ಆನ್ ಸ್ಟೇಜ್.
ಸರ್, ಬರೀ ಟೀಸರ್ ಅಲ್ಲೇ ನಾವೆಲ್ಲರೂ ಕಳೆದೋಗಿದ್ದೀವಿ. ಯಾವಾಗ ಮಾರ್ಟಿನ್ ಬರುತ್ತೆ, ಇಷ್ಟ ಅದ್ದೂರಿಯಾಗಿ ಅದ್ಭುತವಾಗಿದೆ, ಹೇಗಿರುತ್ತೆ ಅನ್ನೋ ಒಂದು ಕುತೂಹಲ ಕ್ರಿಯೇಟ್ ಮಾಡಿದೀರಾ.
ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಇವತ್ತು ಭುವನಂ ಗಗನಂ ಟೀಸರ್ ಬಂದಿದ್ದೀವಿ. ಮುನೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆಮೇಲೆ ಇಡೀ ತಂಡ ಇದು ಅದ್ಭುತವಾಗಿದೆ ಈ ಟೀಸರು. ಸೊ ನಮ್ಮನ್ನೆಲ್ಲ ಕರೆದಿದ್ದಕ್ಕೆ thank you ಹೇಳ್ತಾ, ಮಾರ್ಟಿನ್ ಅಪ್ಡೇಟು ಈ 20ನೇ ತಾರೀಕು ಯಾವಾಗ ನಾವು ಕಮಿಂಗ್ ಶಾರ್ಟ್ಲಿ ಅಂತ ಅನೌನ್ಸ್ ಮಾಡ್ತಾ ಇದ್ವಿ. ಸೊ ಇದೇ ತಿಂಗಳಲ್ಲಿ ಡೇಟ್ ಅನೌನ್ಸ್ ಮಾಡ್ತೀವಿ. Thank you.
Thank you sir. ಇನ್ನು ಈಗ ಭುವನಂ ಗಗನಂ ಚಿತ್ರದ ಟೀಸರ್ ನ ಲಾಂಚ್ ಮಾಡಿ ಕೊಟ್ಟು ಇವತ್ತಿನ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಆಗಮಿಸಿ ಟೈಮ್ ಮಾಡ್ಕೊಂಡು ಬಂದಿದ್ದಷ್ಟೇ ಅಲ್ಲ, ಅಷ್ಟೊತ್ತಿಂದ ಅವ್ರ ಸ್ಟೇಜಲ್ಲಿ ಸೈಡಲ್ಲಿ ನಿಂತಿದ್ದಾರೆ, ಎಲ್ಲರೂ ಮಾತಾಡಿ ಆಮೇಲೆ ನಾನು ಮಾತಾಡ್ತೀನಿ ಅಂತ. ಅದು ಅವ್ರು ಮತ್ತೊಬ್ಬ ಕಲಾವಿದರಿಗೆ ಕೊಡುವಂತಹ ಗೌರವ, ಅವರ ಹಂಬಲ್ ಬಿಹೇವಿಯರ್ ಆಗಿರ್ಬೋದು, ಸಿಂಪ್ಲಿಸಿಟಿ ಆಗಿರ್ಬೋದು, ಇದೆಲ್ಲ ನಿಜ ಜೀವನದಲ್ಲಿ ನೋಡಿದ್ರೆ ಸ್ಕ್ರೀನ್ ನಲ್ಲಿ ನೋಡಿದಾಗ ಒಂದು ದೈತ್ಯ ಪ್ರತಿಭೆಯಾಗಿ, ಒಬ್ಬ ಮಾರ್ಟಿನ್ ಆಗಿ, ಬಹದ್ದೂರ್ ಗಂಡ ಆಗಿ, ಭರ್ಜರಿ ಸೌಂಡ್ ಮಾಡಿ ಬರುವಂತ ನಮ್ಮ ಆಕ್ಷನ್ ಪ್ರಿನ್ಸ್ Dhruva Sarja ಅವರು ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ.
ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮದವರಿಗೆ, ಎಲ್ಲ ವೀಕ್ಷಕರಿಗೂ, ಎಸ್ಪೆಷಲಿ ನನ್ನ VIPs ಎಲ್ರಿಗೂ ನಮಸ್ಕಾರ. ಸಿನಿಮಾ ಹೆಸರು ಭುವನಂ ಗಗನಂ ಅಂದಿದ ತಕ್ಷಣ ನನಗೆ ಫಸ್ಟ್ ನೆನಪಾಗಿದ್ದು ಭುವನಂ ಗಗನಂ ಸಾಂಗ್, ವಂಶಿ ಚಿತ್ರದ. ಅಂದ್ರೆ ಪುನೀತ್ ಸರ್ ನೆನಪಾದ್ರು. ಆ್ಯಂಡ್ ಆಲ್ಸೋ ಪುನೀತ್ ಸರ್ದು ಬರ್ಡೇ ನಾಳೆ, ಅಡ್ವಾನ್ಸ್ಡ್ ಹ್ಯಾಪಿ ಬರ್ಡೇ ಅಂತ ಹೇಳ್ತಾ ನಾನು ಮಾತು ಸ್ಟಾರ್ಟ್ ಮಾಡ್ತೀನಿ. ಎನಿವೇಸ್, ಇವತ್ತು ಇಲ್ಲಿ ಬರೋದಕ್ಕೆ ಮುಖ್ಯ ಕಾರಣ ಬೀಯಿಂಗ್ ವೆರಿ ಹಾನೆಸ್ಟ್ ಟೆಕ್ನಿಷಿಯನ್ಸ್. ಯಾಕೆಂದ್ರೆ ನಮ್ಮ ಅಣ್ಣನ ಜೊತೆ ವರ್ಕ್ ಮಾಡಿದಂಥ ಅಸೋಸಿಯೇಟ್ ಡೈರೆಕ್ಟರ್ ಸುದೀಪ್ ಸರ್ದು ಮತ್ತೆ ಅಣ್ಣಂದು ಸಿನಿಮಾ ಬಂದು ವರದನಾಯಕ ಅಂತ, ಆ ಸಿನಿಮಾದ ಅಸೋಸಿಯೇಟ್ ಡೈರೆಕ್ಟರ್, ಆ್ಯಂಡ್ ಆಲ್ಸೋ ರಾಜಮಾರ್ತಾಂಡ ಅಂತ ಆ ಸಿನಿಮಾಗೆ ಅಸೋಸಿಯೇಟ್ ಡೈರೆಕ್ಟರ್ ರವಿ ಅವರು, ಆ್ಯಂಡ್ ಆಲ್ಸೋ ಡೈರೆಕ್ಟರ್ ಗಿರೀಶ್ ಅವರು. ಈ ಸಿನಿಮಾದಲ್ಲಿ ನೀವು ನೋಡಿದ್ರೆ ಫಸ್ಟ್ ಲುಕ್ಕು, ಟೇಕಿಂಗ್ಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಅಂದ್ರೆ DOP ಬಂದು ಉದಯ್ ಅವರು, ಅವರು ಅಷ್ಟೇ ನಮ್ಗೆ ಬಹದ್ದೂರ್ ಭರ್ಜರಿಯಲ್ಲಿ ಒಟ್ಟಿಗೆ ವರ್ಕ್ ಮಾಡಿದ್ವಿ. He is a fantastic worker. Music director ಜೊತೆನೂ ವರ್ಕ್ ಮಾಡಿದ್ದೀನಿ, ವಿಜಯ್ ಸರ್ ಅವರು. ನಮ್ಮ ಪೊಗರಲ್ಲಿ ತಾಯಿ ಸಾಂಗ್ ಕಂಪೋಸ್ ಮಾಡಿದ್ದೆ ಅವರು. ಆ್ಯಂಡ್ ಆಲ್ಸೋ ಎಡಿಟರ್ ಬಂದು ಸುನಿಲ್ ಅವರು. ಇವತ್ತು ನಮ್ಮ ಮುನೇಗೌಡರು ಅವರ ಜನ್ಮದಿನ. ಸರ್, ಜನ್ಮದಿನದ ಶುಭಾಶಯಗಳು.
ಇಲ್ಲಿ ಬಂದಂತ ಸ್ಪೆಷಲ್ ಪರ್ಸನ್ ಬಗ್ಗೆ ನಾನು ಹೇಳಲೇಬೇಕು. ಯಾರು ಅಂದ್ರೆ ನಮ್ಮ ಲವ್ಲಿ ಸ್ಟಾರ್ ಪ್ರೇಮ್ ಅವರು. ಏನಕ್ಕೆ ಅಂದ್ರೆ ನಾನು ಮನ್ಸಾರೆ ಅಣ್ಣ ಅಂತ ಏನಕ್ಕೆ ಹೇಳ್ತೀನಿ ಅಂದ್ರೆ, ನನ್ನ ಫಸ್ಟ್ ಸಿನಿಮಾ ಅದ್ದೂರಿಗೆ ಆಡಿಯೋ ಲಾಂಚ್ ಎಲ್ಲ ಮಾಡ್ಕೊಟ್ಟಿದ್ದ ಅವರೇ. ಅದನ್ನ ನಾವು ಯಾವತ್ತೂ ಮರೆಯಲ್ಲ. ಅಂಡ್ ಆಲ್ಸೋ ನಮ್ಮ ಸುನೀಲ್ ಸರ್ ಇದ್ದಾರೆ. ಅಂಡ್ ನಮ್ಮ ಅನ್ನದಾತರು ಅಂದ್ರೆ ಉದಯ್ ಕೆ ಮೆಹ್ತಾ ಅವರಿದ್ರೆ. ಸರ್ ಬನ್ನಿ. ಈ ಸಿನಿಮಾದಲ್ಲಿ ಹೀರೋ ಬಗ್ಗೆ ಮಾತಾಡ್ಬೇಕು, ಪ್ರಮೋದ್ ಅವರು. ಯಾಕೆಂದ್ರೆ ನಾನು ಅವ್ರು ಸಿಕ್ಕಿದಾಗೆಲ್ಲ ಹೇಳ್ತಾ ಇರ್ತೀನಿ, ಗುರು ನೀನು ಗ್ಯಾರಂಟಿ ಹಿಟ್ ಆಗ್ತೀಯ ಅಂತ. ಮನ್ಸಾರೆ ಹೇಳ್ತಾ ಇದ್ದೀನಿ, ಡೆಫಿನೆಟ್ಲಿ ಮೂವಿ ಹಿಟ್ ಆಗತ್ತೆ. ಅಂಡ್ ಆಲ್ಸೋ ನಮ್ಮ ಪೃಥ್ವಿ ಅವರು, ಇಬ್ರಿಗೂ all the best. Heroine madam ನಿಮಗೂ ಆಲ್ the best. ಇಡೀ ಎಂಟೈರ್ ಚಿತ್ರ ತಂಡಕ್ಕೆ ಆಲ್ the very best. ನೀವು ಇನ್ನೂ ಇವಾಗ ಫಸ್ಟ್ ಲುಕ್ ಬಿಟ್ಟಿದ್ದೀರಾ, ಮಾನ್ಸೂನ್ ಅಲ್ಲಿ ರಿಲೀಸ್ ಅಂತ ಹೇಳಿದಿರಾ. ಆಸ್ ಅ ಆಡಿಯನ್ ನಾನು ವೆಯ್ಟ್ ಮಾಡ್ತೀನಿ, ಯಾಕೆಂದ್ರೆ ಟೇಕಿಂಗ್ಸ್ ತುಂಬಾನೇ ಚೆನ್ನಾಗಿದೆ. ಇಡೀ ಎಂಟೈರ್ ಚಿತ್ರ ತಂಡಕ್ಕೆ all the very best. Love you all. Jaya Anjaneya. ಆಮೇಲೆ ಗೌರಿಶಂಕರ್ ನನ್ನ ಅಂದ್ರೆ ನಾವು ರವಿ ಜಮಖಂಡೆ ಮಾಸ್ಟರ್ ಹತ್ರ ನಾವು ಜಿಮ್ನಾಸ್ಟಿಕ್ಸ್ ಪ್ರಾಕ್ಟೀಸ್ ಮಾಡ್ತಿದ್ವಿ ಒಟ್ಟಿಗೆ. ಈತ ಮೊಬೈಲ್ ನಂಬರ್ ಚೇಂಜ್ ಮಾಡ್ಕೊಂಡು ನಂಬರ್ ಇರಲಿಲ್ಲ. ಕೆರೆಬೇಟೆ ಅನ್ನೋ ಸಿನಿಮಾ ತುಂಬಾನೇ ಚೆನ್ನಾಗಿದೆ, ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ. ರಿಲೀಸ್ ಆಗಿದೆ. ಅಂಡ್ ನನ್ನ ಗೆಳೆಯ ಗೌರಿಶಂಕರ್ ಅವ್ರಿಗೆ all the very best. Cinema ಇನ್ನೊಂದು ಮೆಹಬೂಬಾ ಅಂತ ನಮ್ಮ ಶಶಿ ಅವ್ರದ್ದು ಸಿನಿಮಾ ರಿಲೀಸ್ ಆಗಿದೆ, ಒಟ್ಟಿಗೆ ಸಿನಿಮಾ ರಿಲೀಸ್ ಆಗಿದೆ. ಸೊ ದಯವಿಟ್ಟು ಎಲ್ಲರೂ ಎಲ್ಲ ಕನ್ನಡ ಚಿತ್ರ ನೋಡಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ಲ, ನಾನು ಅವ್ರ ಫ್ಯಾನು, ನಾನು ಇವ್ರ ಸಿನಿಮಾ ನೋಡಲ್ಲ, ಇಲ್ಲ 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 ಇಲ್ಲ, ನಾನು ಇವ್ರ ಫ್ಯಾನ್ ಅವ್ರ ಸಿನಿಮಾ ನೋಡಲ್ಲ ಅನ್ನೋದು ಬಿಟ್ಟು ಎಲ್ಲರೂ ಕನ್ನಡ ಕಲಾಭಿಮಾನಿಗಳು ಎಲ್ಲರೂ ಕನ್ನಡ ಚಿತ್ರ ನೋಡಿದ್ರೆ ಡೆಫಿನೆಟ್ಲಿ ಒಳ್ಳೇದಾಗತ್ತೆ ಎಲ್ರಿಗೂ. ಇನ್ ಮಿಕ್ಕಿದೆಲ್ಲ ಮುಂದುವರಿಯುತ್ತೆ as usual. Okay, love you all. Jaya Anjaneya. Madam ನಿಮ್ಗೂ thank you.
Thank you Dhruva Sarja sir. ಅದ್ಭುತವಾಗಿ ಮಾತಾಡೋದು ಒಂದು ಕಡೆ ಆದ್ರೆ, ಇವ್ರನ್ನೆಲ್ಲ ಒಂದೇ ವೇದಿಕೆಯಲ್ಲಿ ನೋಡ್ತಾ ಒಬ್ರು ಮತ್ತೊಂದು ಸಿನಿಮಾಗೆ ಸಪೋರ್ಟ್ ಮಾಡೋದು, ಒಂದ್ ಬೆಂಬಲವಾಗಿ ನಿಂತ್ಕೊಂಡು ಇಷ್ಟು ಹೊತ್ತು ಟೈಮ್ ಕೊಡೋದಿದೆಯಲ್ಲ, ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ. ಇದು ಕನ್ನಡ ಚಿತ್ರರಂಗದ ಫ್ಯಾಮಿಲಿ ಅನ್ಸುತ್ತೆ. ಒಂದ್ ಜೋರಾದ ಚಪ್ಪಾಳೆ ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯರಿಗೆ. ಹಾಗೆ ಲೇಖಾ ಚಂದ್ರ ಅವರು ದಯವಿಟ್ಟು ವೇದಿಕೆಯಲ್ಲಿ ಜೊತೆ ಆಗ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಅಂಡ್ ಈಗ ಒಂದು ಸಿಹಿಗಳಿಗೆ ನಮ್ಮ ನಿರ್ಮಾಪಕರ ಹುಟ್ಟು ಹಬ್ಬದ ಸಂದರ್ಭದಲ್ಲಿ ನಾವು ಸೇರಿರೋ ಕಾರಣ ಒಂದು ಕೇಕ್ ಕಟಿಂಗ್ ಮಾಡೋಣ ಇದೇ ವೇದಿಕೆಯಲ್ಲಿ.
One second sir, one second, ಒಂದು ಫೋಟೋ ಆಪರ್ಚುನಿಟಿ ಆಗಲಿ, ಅದಾದ್ಮೇಲೆ ವೇದಿಕೆನ ರೆಡಿ ಮಾಡೋಣ. Thank you ಲೇಖಾ ಅವರೇ. ಈಗ ನಮ್ಮ ನಿರ್ಮಾಪಕರಾದಂಥ ಮುನೇಗೌಡ ಸರ್ ಕಡೆಯಿಂದ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಟೀಸರ್ ಲಾಂಚ್ ಮಾಡಿ ಕೊಟ್ಟು ಪ್ರೀತಿಯಿಂದ ಜೊತೆಯಾಗಿ ಶುಭ ಹಾರೈಸಿ.